ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಮನಸ್ಸಿನ ಮಾತುಗಳು ಚಾನಲ್ಗೆ. ಇದು ಕೇವಲ ಒಂದು ಯೂಟ್ಯೂಬ್ ಚಾನಲ್ ಅಲ್ಲ, ಇದು ಒಂದು ಭಾವನೆ. ಇದು ನಿಮ್ಮ ಹೃದಯದ ಮಾತುಗಳ ನೆಲೆ. ಇಲ್ಲಿ ನಾವು ಹಂಚಿಕೊಳ್ಳುವುದು ಬಾಳಿನ ಹೃದಯಸ್ಪರ್ಶ ಕಥೆಗಳು, ಮೌನವಾಗಿರುವ ಮನಸ್ಸಿನ ಮಾತುಗಳು. ಇದರಲ್ಲಿಯೇ ಕೆಲವೊಮ್ಮೆ ನಗು, ಕೆಲವೊಮ್ಮೆ ಕಣ್ಣೀರ ಕಥೆಗಳು. ಮನಸ್ಸಿನ ಮಾತುಗಳು ಪ್ರತಿಯೊಬ್ಬರ ಮನಸ್ಸಿಗೆ ಒಂದು ಸ್ಪಂದನೆ. ಪ್ರತಿ ವಾರ ಹೊಸದೊಂದು ನೆನಪು, ಹೊಸದೊಂದು ಮಾತು, ಹೊಸದೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರು ತಿಳಿಯಲು ಶೇರ್ ಮಾಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು. ನಿಮ್ಮ ಮನೋಹರ್.